ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Malavalli Suri, Suri dairy YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ತಾಲೂಕಿನ ಬಿಜಿಪುರ ಹೋಬಳಿಯ ಪೂರಿಗಾಲಿ ಪಂಚಾಯಿತಿ ವ್ಯಾಪ್ತಿಯ ಸೂರ್ಕಳ್ಳಿ ಗ್ರಾಮದಲ್ಲಿದ್ದೀನಿ ಸ್ನೇಹಿತರೆ. ಇಲ್ಲಿ ದಿನಾಂಕ ಇಪ್ಪತ್ತೆಂಟರ ರಾತ್ರಿ ಅಂದ್ರೆ ಇಪ್ಪತ್ತೊಂಬತ್ತರ ಬೆಳಗಿನ ಜಾವ ಸುಮಾರು ಒಂದು ಗಂಟೆ ಸಮಯದಲ್ಲಿ ಒಂದು ಚಿರತೆಯೊಂದು ನಾಲ್ಕು ಕುರಿಮರಿಗಳ ಮೇಲೆ ದಾಳಿ ಮಾಡಿ ಕೊಂದಾಕಿದೆ ಸ್ನೇಹಿತರೆ. ಇದು ಮಳವಳ್ಳಿ ತಾಲೂಕಲ್ಲಿ ಒಂದು ಸರ್ವೇ ಸಾಮಾನ್ಯದ ವಿಷಯ ಆಗಿದೆ. ಮಾನವ ಮತ್ತು ವನ್ಯಜೀವಿಗಳ ಸಂಘರ್ಷ ಇದಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ಆದರೆ ಇತ್ತೀಚೆಗೆ ಚಿರತೆಗಳ ದಾಳಿ ಜಾಸ್ತಿ ಆಗಿದೆ. ಅದಕ್ಕೆ ಹಲವಾರು ಕಾರಣಗಳಿವೆ ಸ್ನೇಹಿತರೆ. ಅದನ್ನ ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಒಂದು ಅದ್ಭುತವಾದ ವರದಿನ ನಿಮಗೆ ಗ್ರೌಂಡ್ ರಿಪೋರ್ಟ್ ಮಾಡ್ತೀನಿ. ಮಳವಳ್ಳಿ ತಾಲೂಕಲ್ಲಿ ಎಷ್ಟು ಚಿರತೆಗಳಿವೆ, ಅದರ ಆವಾಸ ಸ್ಥಾನಗಳು ಯಾವುವು, ಎಲ್ಲೆಲ್ಲಿ ತಮ್ಮ ಟೆರಿಟರಿಗಳನ್ನ ಗುರುತು ಹಾಕೊಂಡಿದೆ ಅನ್ನೋದನ್ನ ಒಂದು ಅದ್ಭುತವಾದಂಥ ಇನ್ವೆಸ್ಟಿಗೇಷನ್ ವರದಿನ ನಿಮಗೆ ಮುಂದೆ ನಾನು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಬನ್ನಿ, ಈ ಸೂರ್ಕಳ್ಳಿ ಗ್ರಾಮದಲ್ಲಿ ಒಬ್ಬ ಬಡ ಹೆಣ್ಣು ಮಗಳ ನಾಲ್ಕು ಆಡು ಮರಿಗಳನ್ನ ಚಿರತೆ ಕೊಂದು ಹಾಕಿ ಹೊರಟೋಗಿದೆ, ಒಂದಷ್ಟು ಕೋಳಿಗಳನ್ನ ತೀ ಎತ್ಕೊಂಡೋಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬನ್ನಿ ಏನ್ ಹೇಳ್ತಾರೆ ಅಂತ ಕೇಳಿಸ್ಕೊಳ್ಳಿ. ಆ ಹೆಣ್ಮಗಳಲ್ಲದೆ ರೈತ ಸಂಘದವರು ಕೂಡ ಇದ್ರ ಬಗ್ಗೆ ಒಂದು ವಿಶೇಷವಾದಂತಹ ಒಂದು ಕಾಳಜಿನ ತೋರಿಸ್ತಾ ಇದ್ದಾರೆ. ಅವರು ಕೂಡ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ. ಹೇಳಿ, ಏನು ನಿಮ್ಮ ಮರಿಗಳನ್ನ ಏನೋ ಚಿರತೆ ದಾಳಿ ಮಾಡಿ ಕೊಂದಾಕಿದೆ ಅಂತ ಹೇಳಿದ್ರು, ಎಷ್ಟು ಗಂಟೆಲಿ ನಡೀತಿದ್ದು ಘಟನೆ?
ಹ್ಞೂ, ಒಂದು ಹನ್ನೆರಡು ಗಂಟೆ ರಾತ್ರಿ ಸರ್.
ಹೌದಾ? ಎಷ್ಟು ಮರಿ ಸಾಕಿದ್ರಿ?
ನಾಲ್ಕು ನಾಲ್ಕು ಮರಿ ಇದ್ದು ಸರ್.
ಹೌದಾ? ನಾಲ್ಕು ಮರಿನೂ ಕೊಂದಾಕ್ಬಿಟ್ಟಿದ್ಯಾ?
ನಾಲ್ಕು ಮರಿನೂ ಕೊಂದಾಕದ ಸರ್.
ಮನೇಲಿ ಯಾರ್ಯಾರು ಇದ್ದೀರಿ?
ಕೋಳಿ ಕೋಳಿ ಕೋಳಿನೂ ಎರಡು ಕೋಳಿನೂ ಹಿಡ್ಕೊಂಡೋಯ್ತು ಸರ್.
ಕೋಳಿನ ಹಿಡ್ಕೊಂಡೋಗಿದ್ಯಾ?
ಹ್ಞೂ, ಕೋಳಿ ಹಿಡ್ಕೊಂಡೋಯ್ತು.
ಹ್ಞೂ ಹ್ಞೂ.
ಮನೇಲಿ ನಾನು ಒಬ್ಬಳೇ ಸರ್ ಇದ್ದವ.
ಒಬ್ಬಳೇ ಇರೋದು?
ಹ್ಞೂ, ತೀರೋಗ್ಬಿಟ್ರು ವರ್ಷ ಆಯ್ತು.
ಯಜ್ ನಿಮ್ಮ ಯಜಮಾನ್ರಿಲ್ವಾ? ಮಕ್ಕಳು?
ಮಕ್ಕಳು ಎರಡು ಹೆಣ್ಣು ಮಕ್ಕಳು ಮದುವೆ ಆಗೋಗಾರ ಸರ್.
ಮನೇಲಿ ಒಬ್ಬರೇ ಇದ್ದೀರಾ?
ಮನೇಲಿ ಒಬ್ಬರೇ ಇದ್ದೆ ಸರ್.
ನಮಸ್ಕಾರ ಯಜಮಾನ್ರೆ, ನಿಮ್ಮ ಹೆಸರು?
ಹಾಂ ಸರ್ ಹೇಳಿ. ರಾಜಣ್ಣ ಅಂತ ಸರ್.
ಹೇಳಿ, ಏನು ನಿಮ್ಮೂರಲ್ಲಿ ಇದೊಂದು ಚಿರತೆ ದಾಳಿ ಆಗಿದೆಯಲ್ಲ,
ಇದು ಚಿರತೆ ಬಂದು ರಾತ್ರಿ ಒಂದು ಹನ್ನೆರಡು ಗಂಟೆ ಸರಳಿ ಬಂದು ಮರಿಗಳನ್ನ ಕಡ್ದಾಕ ಸರ್ ರಾತ್ರಿ.
ಈ ಥರ ಘಟನೆಗಳು ಮೊದಲು ನಡೆದಿದೆಯಾ?
ಮೊದಲು ನಡೆದವ ಸರ್.
ಹ್ಞೂ ಹ್ಞೂ
ಮೊದಲು ನಾಲ್ಕೈದು ಕಡ್ದ ಅಂದರೆ ಒಂದು ಎರಡು ಮಧ್ಯ ಮಧ್ಯೆ ಇದು ಮಾಡ್ತಿದ್ದ, ನಾವು ಯಾವ್ದನ್ನೂ ಇದು ಮಾಡಿರಲಿಲ್ಲ.
ಹ್ಞೂ ಹ್ಞೂ
ಇದು ಊರೊಳಗೆ ಬಂದು ಇದು ಮಾಡೋದ್ರಿಂದ ನಾವು ಇದು ಇದು ಮಾಡೀವಿ ಸರ್.
ಪಾಪ ಅದನ್ನೇ ನಂಬ್ಕೊಂಡು ಅವರು ಜೀವನ ಮಾಡ್ತಿದ್ರು ಸಹ.
ಹಾಂ, ಅವರು ಪಾಪ ಬಡಪಾಯಿ,
ಎಲ್ಲ ತುಂಬ ಬಡವರು,
ಹಾಂ
ಅವ್ರು ಏನು ಒಬ್ಬ ಊಟಕ್ಕೆ ಭಾರಿ ತೊಂದ್ರೆ
ಏನು ತೊಂದರೆ ಆಗಿ
ಹ್ಞೂ
ನೋಡಿ, ಈ ಥರ ಇದು ಮಾಡಿದೆ.
ಅದನ್ನೇ ನಂಬ್ಕೊಂಡು ಈಗ ಆಶ್ರಯ ಯಾರೂ ಇಲ್ಲ
ಹಾಂ,
ಅವರು ಆಡುಗಳು ಬಿಟ್ಟರೆ
ಯಮ್ಮನಿಗೆ.
ಯಾರೂ ಇಲ್ಲ ಪಾಪ, ಆಶ್ರಯ ಯಾರೂ ಇಲ್ಲ ಅವ್ರಿಗೆ.
ಏನು ಇನ್ನೇನು ಇಲ್ಲ, ಆಶ್ರಯ ಯಾರೂ ಇಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಆ ಮರಿಗಳನ್ನೇ ಜೀವನ ಮಾಡ್ಕೊಂಡು
ಮರಿಗಳನ್ನೇ ಅವ್ರ ಆಧಾರ,
ಆ ಮರಿ ಮರಿಗಳೇ ಜೀವನ ಅವ್ರಿಗೆ.
ಅದೇ ಜೀವನ, ಅದನ್ನೇ ಕಟ್ಕೊಂಡು ಜೀವನ ಮಾಡ್ತಿದ್ರು.
ಆಧಾರ ಅವ್ರಿಗೆ ಅದೇ, ಅದು ಮರಿಗಳಿಗೆ ಆಧಾರ ಅವ್ರಿಗೆ.
ಹಾಂ
ಪಾಪ ಗಂಡನೂ ಇಲ್ಲ, ತೀರೋಗ್ಬಿಟ್ರೆ.
ಗಂಡನೂ ಇಲ್ಲ, ತೀರೋಗ್ಬಿಟ್ಟಿದ್ದಾರೆ.
ಗಂಡು ಮಕ್ಕಳೆಲ್ಲ ಸಾವ ಒಬ್ಬ ಹೆಣ್ಣು, ಎರಡು
ಏ ಗಂಡು ಮಕ್ಕಳಿಲ್ಲ, ಏನಿಲ್ಲ.
ಹೇಗೆ ತಂದು ಹಾಕೋರು?
ಹೆಣ್ಮಕ್ಳು ಮುಖ ಮಾಡ್ಬಿಟ್ರಲ್ಲ.
ಗಂಡು ಮಕ್ಕಳು ಇಲ್ಲ ಪಾಪ ಅವ್ರಿಗೆ.
ಹ್ಞೂ.
ಅವಳು ಸ್ವಲ್ಪ ಹ್ಯಾಂಡಿಕ್ಯಾಪ್ಡ್ ಕಣ್ಣು ಥರ ಇದಾಗಿದೆ, ಇದಾಗಿದೆ ಅವಳು.
ಹಾಂ, ಹ್ಯಾಂಡಿಕ್ಯಾಪು
ಈ ಕಡೆ ಎಲ್ಲ ಚಿರತೆ ಮಸ್ತಾಗೈತೆ ಇಲ್ಲ.
ಅದಾಗಿ ಹಾಂ
ಅರಣ್ಯ ಇಲಾಖೆಯವರು ವಿಫಲರಾಗಿದ್ದಾರೆ ಒಂದು ಸ್ವಲ್ಪ ಚಿರತೆ ಹಿಡಿಯೋದ್ರಲ್ಲಿ ಅವರು.
ಸರಿ ಸರ್.
ಭಾರಿ ಇದಾಯ್ತು ಸರ್.
ಎಲ್ಲ ಬ- ಬರ್ತಾ ಇರ್ತವೆ. ಈಗ ಡೈಲಿ ಒಬ್ರು ಎಲ್ಲ ಹೇಳ್ತಾ ಇದ್ದಾರೆ, ಅಲ್ಲಿ ಬತ್ತು ಇಲ್ಲಿ ಬತ್ತು ಚಿರತೆ ಇಲ್ಲಿ ಬತ್ತು ಅಂತ ಹೇಳ್ತಿದ್ದಾರೆ. ಯಾರು ಅರಣ್ಯ ಇಲಾಖೆಲ್ಲ ಗಮನಕ್ಕೆ ತಂದಿದ್ದೀವಿ ನಾವು, ಅವರಂತೂ ಹಿಡಿಯೋದ್ರಲ್ಲಿ ತಿ- ವಿಫಲವಾಗಿದ್ದಾರೆ ಇವ್ರು.
ಪುರಿಗಾಲಿ ನಿನ್ನೆ
ಪುರಿ.
ರಾತ್ರಿ ನಿನ್ನೆ ಒಂದು ಗಂಟೆ ರಾತ್ರಿನಲ್ಲಿ ಚಿರತೆ ಬಂದು ಈ ಒಂದು ಬಡವೆ ಇದ್ದಂಥ ಚಂದ್ರಮ್ಮ ವಿಧುವೆ, ಜೊತೆಗೆ ಕಣ್ಣು ಸಹ ಸರಿಯಾಗಿ ಕಾಣಲ್ಲ.
ಸೂರ್ಕಳ್ಳಿ ಗ್ರಾಮ
ಇದೊಂದೇ ಅವ್ರ ಜೀವನದ ಒಂದು ಆಧಾರ ಇರೋದು.
ಆಧಾರ.
ಇಂಥ ಇದನ್ನು ಚಿರತೆ ಬಂದು ಅದು ಊರೊಳಗಡೆ ಬಂದು ಅವೆಲ್ಲವನ್ನ ರಕ್ತ ಹೀರಿ ಎಲ್ಲನೂ ಸಾಯಿಸ್ಬಿಟ್ಟು ಹೊರಟೋಗಿದೆ.
ಕೋಳಿನ ಕೋಳಿನ ಹಿಡ್ಕೊಳಲ್ಲ ಸರ್.
ಜೊತೆಗೆ ಕೋಳಿನೂ ಹಿಡ್ಕೊಂಡು ಹೊರಟೋಗಿದೆ. ಹೀಗಾಗಿ ಆ ಯಮ್ಮ ಹೇಗೆ ಜೀವನ ಮಾಡಬೇಕು ಅಂತಲೇ ಗೊತ್ತಿಲ್ಲ. ಇನ್ನು ನಮ್ಮ ಕಾನೂನಿನ ಪ್ರಕಾರ ನಾವು ಯಾವುದೂ ಸಹ ಈ ಕಾಡು ಪ್ರಾಣಿಗಳನ್ನು ಹತ್ಯೆ ಮಾಡೋ ಹಾಗೆ ಇಲ್ಲ. ಹಾಗೇನಾದ್ರು ಮಾಡಿದ್ರೆ ನಮ್ಮನ್ನು ಜೈಲಿಗೆ ಹಾಕ್ಬಿಡ್ತಾರೆ, ಕೇಸ್ ಹಾಕ್ತಾರೆ, ಎಲ್ಲ ಮಾಡ್ತಾರೆ. ಹಾಗಾದ್ರೆ ಇಷ್ಟೆಲ್ಲ ಬಂದು ಈ ಬಡ ಮಕ್ಕಳ ಬಡವೆಯ ಈ ಕುರಿಗಳನ್ನು ಕೋಳಿಯನ್ನು ಎಲ್ಲನೂ ಹಾಳು ಮಾಡ್ತಲ್ಲ, ಏನು ಮಾಡಬೇಕು? ಇದಕ್ಕೇನಾದರೂ ಕಾನೂನಿನಲ್ಲಿ ಅವಕಾಶ ಇದ್ದದ? ಇದು ಅರ್ಥ ಆಗದಿರುವ ಕಂಡ್ ಕಂಡ್ರಿ ಅವ್ರಿಗೆ. ದಯವಿಟ್ಟು ಖಂಡ್ರೆ ಅವರು, ನಮ್ಮ ಮಾನ್ಯ ಮಂತ್ರಿಗಳು ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕು. ಆ ಬಡವೆಗೆ ಏನು ಬೇಕೋ ಆ ಎಲ್ಲ ಸಹಾಯವನ್ನು ಮಾಡಬೇಕು. ಕಾಮ ಸಹಾಯ ಅಂದ್ರೆ ಏನೋ ಕಾಂಪನ್ಸೇಷನ್ ಕೊಟ್ಬಿಟ್ಟ ತಕ್ಷಣ ಅವಳು ಹೊಟ್ಟೆ ತುಂಬಲ್ಲ, ಅವಳು ಅಷ್ಟರಿಂದ ಬದುಕೋದಕ್ಕೂ ಆಗಲ್ಲ, ಇನ್ನೇನು ಗತಿಯೇ ಇಲ್ಲ ಅವಳಿಗೆ. ಹಾಗಾಗಿ ಇಲ್ಲಿ ಎಷ್ಟು ಲಾಸ್ ಆಗಿದೆಯೋ ಅಷ್ಟು ಲಾಸನ್ನು ಸಹ ಸರ್ಕಾರದ ವತಿಯಿಂದಲೇ ತುಂಬಬೇಕು. ಒಂದು ಪಕ್ಷ ಸರ್ಕಾರದ ವತಿಯಿಂದ ಏನಾದ್ರು ತುಂಬಲಿಲ್ಲ ಅಂದರೆ ಕರ್ನಾಟಕ ರಾಜ್ಯ ರೈತ ಸಂಘ ಅದ್ರ ಬಗ್ಗೆ ಒಂದು ದೊಡ್ಡ ಹೋರಾಟವನ್ನೇ ಮಾಡಬೇಕಾಗತ್ತೆ ಅಂತ ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ.
ಪೂರಿಗಾಲಿ ಗ್ರಾಮದ ವ್ಯಾಪ್ತಿಗೆ ಸೇರಿದಂಥ ಸೂರ್ಕಳ್ಳಿ ಗ್ರಾಮದಲ್ಲಿ ಒಬ್ಬ ಬಡ ಮಹಿಳೆ ಚಂದ್ರಮ್ಮ ಎಂಬತಕ್ಕಂಥ ಮಹಿಳೆಯ ಮನೆಗೆ ಇಂದಿನ ರಾತ್ರಿ ಇಪ್ಪತ್ತೆಂಟನೇ ತಾರೀಕು ರಾತ್ರಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಹನ್ನೆರಡುವರೆ ಸಮಯದಲ್ಲಿ ಚಿರತೆ ಇರ್ಬೋದು, ಹುಲಿ ಇರ್ಬೋದು, ಯಾವ ಪ್ರಾಣಿ ಅಂತ ಅವ್ರಿಗೆ ನಿಗದಿತವಾಗಿ ಪ್ರಾಣಿ ಬಗ್ಗೆ ಗೊತ್ತಿಲ್ಲ. ಅವ್ರ ಜೀವನ ನಿರ್ವಹಣೆಗೆ ಆ ಯಮ್ಮ ಕಾ ಸಾಲದಕ್ಕೆ ಕಣ್ ಕಾಣದಿರಂತಕ್ಕಂಥ ವ್ಯಕ್ತಿ, ಅರ್ಧ ಕಣ್ ಕಾಣುತ್ತೆ ಕಾಣಲ್ಲ, ಪೂರ್ಣ ಪ್ರಮಾಣದಲ್ಲಿ ಅವಳು ಬ್ಲೈಂಡ್. ಆ ಯಮ್ಮನ ಮನೇಲಿರ್ತಕ್ಕಂಥ ಸಾಕು ಪ್ರಾಣಿಗಳಾದ ಕುರಿ ಮತ್ತು ಕೋಳಿಗಳನ್ನು ಚಿರತೆ ಜಾಳಿ ದಾಳಿ ಮಾಡಿ ಆ ನಾಲ್ಕು ಕೂಡ ಸಾವಾಗಿದೆ. ಆ ಕೋಳಿಗಳನ್ನ ಎತ್ಕೊಂಡೋಗಿದೆ, ಒಂದು ಆಡುಮರಿನೂ ಕೂಡ ಎತ್ಕೊಂಡೋಗಿದೆ. ಹೀಗಾಗಿ ಆ ಯಮ್ಮನಿಗೆ ಜೀವನ ನಿರ್ವಹಣೆಗೆ, ಜೀವನ ನಡೆಸಲಿಕ್ಕೆ ಯಾವುದೂ ಆಧಾರವಾದಂತೆ ಇಲ್ಲ, ಯಾರೂ ಇಲ್ಲ. ಅವಳೊಬ್ಬ ನಿರ್ಗತಿಕ್ಳು. ಈ ಒಂದು ಆಡು ಕುರಿ ಸಾಕಾಣಿಕೆ ಮಾಡ್ಕೊಂಡು ಅವಳ ಜೀವನನ, ಹೊಟ್ಟೆ ಜೀವನನ ಹೊರ್ತಾ ಇದ್ಲು. ಇದರಿಂದ ಭಾಳ ಆ ಯಮ್ಮನಿಗೆ ಭಾಳ ಅನ್ಯಾಯವಾಗಿದೆ, ಅಘೋರವಾಗಿದೆ ಆ ಯಮ್ಮನಿಗೆ. ಆ ಯಮ್ಮ ಈಗ ಈ ಮರಿಗಳು ಕಳ್ಕೊಂಡು ದುಃಖದಲ್ಲಿ ಅವ್ರು ಯಾವ ರೀತಿ ಜೀವನ ನಿರ್ವಹಣೆ ಮಾಡಬೇಕು ಅಂತಕ್ಕಂಥದ್ದು ಸಂಕಷ್ಟ ಸ್ಥಿತಿಯಲ್ಲಿ ಆ ಯಮ್ಮ ಅಳ್ತಾ ರೋದನೆ ಮಾಡ್ತಾ ಇದ್ರೆ. ಆದ್ರಿಂದ ಈ ತಾಲೂಕು ಅರಣ್ಯ ಅಧಿ ಅಧಿಕಾರಿಗಳು, ಸಂಬಂಧಪಟ್ಟ ತಹಸೀಲ್ದಾರ್ ಆಗಿರ್ಬೋದು, ಮತ್ತು ಸಂಬಂಧಪಟ್ಟ ಡಿ ಸಿ ಆಗಿರ್ಬೋದು, ಸರ್ಕಾರ ಆಗ್ಬೋದು, ಆ ಯಮ್ಮನಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ತುಂಬಿಸಿ ಆ ಯಮ್ಮನಿಗೆ ನ್ಯಾಯ, ಸರಿಯಾದ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು. ಈ ಹಿಂದೆ ಈ ಸೂರ್ಕಳ್ಳಿ ಗ್ರಾಮದಲ್ಲಿ ಹಲವಾರು ಜನ ರೈತಾಪಿ ವರ್ಗದವರು ಇದ್ದಾರೆ. ಈ ರೈತಾಪಿ ಜನಾಂಗಗಳು ಅವ್ರ ಅವರು ದಿನನಿತ್ಯದ ಅವರ ಏನಪ್ಪ ಕಸುಬು ಅಂತ ಹೇಳಿದ್ರೆ ಕುರಿ ಮೇಯಿಸೋದು, ಆಡು ಮೇಯಿಸೋದು, ಹಸು ಮೇಯಿಸೋದು, ಇದೇ ಅವ್ರ ಜೀವನ. ಹಿಂದಿನಾಗಿ ಅವ್ರಿಗೆ ಅವ್ರಿಗೆ ಗೊತ್ತಿದ್ದ ರೀತಿ ಚಿರತೆ ದಾಳಿ ಮಾಡಿ, ಹುಲಿ ದಾಳಿ ಮಾಡಿ ಸಾಕಷ್ಟು ಪ್ರಾಣಿಗಳು ಮತ್ತು ನಾಯಿಗಳು ಪ್ರಾಣಹಾನಿಯಾಗಿದೆ. ಅದು ಈ ರೀತಿಯಾಗಿ ಗ್ರಾಮದ ಮಧ್ಯಕ್ಕೆ ಬಂದು ಈ ರೀತಿ ಪ್ರಾಣಿಗಳನ್ನ, ಸಾಕು ಪ್ರಾಣಿಗಳನ್ನ ಹತ್ಯೆ ಮಾಡಿರ್ತಕ್ಕಂಥದ್ದು ಇದೇ ಮೊದಲನೇ ಬಾರಿಯಾಗಿದೆ. ಆದ್ದರಿಂದ ದಯವಿಟ್ಟು ಅರಣ್ಯ ಇಲಾಖೆಯವರು, ಜಿಲ್ಲಾಡಳಿತ, ತಾಲೂಕಾಡಳಿತ, ಸರ್ಕಾರ ಎಲ್ಲ ಕೂಡ ಗಮನ ಹರಿಸಿ ಈ ಪ್ರಾಣಿಗಳಿಂದ ಈ ಗ್ರಾಮದ ಜನರಿಗೆ ಆಗ್ತಿರ್ತಕ್ಕಂಥ ತೊಂದರೆಯನ್ನ ರಕ್ಷಣೆ ಕೊಡಬೇಕಾಗಿ ಮನವಿ ಮಾಡ್ತೀವಿ. ರಕ್ಷಣೆ ಕೊಡಬೇಕಾಗಿ ಅಂತ ಈ ಮೂಲಕ ಅರಣ್ಯ ಇಲಾಖೆಯವ್ರ ಮುಖಾಂತರ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಈ ವಿಚಾರದಲ್ಲಿ ಮಲತಾಯಿಯ ಧೋರಣೆ ಏನಾದ್ರು ಮಾಡಿ ಆ ಯಮ್ಮನಿಗೆ ನ್ಯಾಯ ದೊರಕಿಸ್ಲಿಲ್ಲ ಅಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಒಂದು ಉಗ್ರವಾದ ಹೋರಾಟವನ್ನು ಮಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿ, ಜಿಲ್ಲಾಡಳಿತ ಅವ್ರ ಮೇಲಾಗಲಿ, ಸರ್ಕಾರ ವಿರುದ್ಧವಾಗಲಿ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧವಾಗಿರ್ತೀವಿ. ರೈತರ ಪರವಾಗಿ, ರೈತರ ಹಿತ ಕಾಪಾಡಲಿಕ್ಕೆ ನಾವು ರೈತ ಸಂಘದವರು, ತಾಲೂಕು ಘಟಕದವರು ಯಾವಾಗಲೂ ಸಿದ್ಧರಾಗಿರ್ತೀವಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಒಂದು ಮನವಿನೂ ಕೂಡ ಮಾಡ್ತಾ ಇದ್ದೀವಿ, ಒಂದು ಎಚ್ಚರಿಕೆಯನ್ನು ಕೂಡ ಮಾಡ್ತಾ ಇದ್ದೀವಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ಲ, ಮನುಷ್ಯ ಮತ್ತು ಪ್ರಾಣಿಗಳ ಒಂದು ಸಂಘರ್ಷಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಅದರಲ್ಲೂ ಇತ್ತೀಚೆಗೆ ಚಿರತೆಗಳ ಒಂದು ಹಾವಳಿ ಜಾಸ್ತಿ ಆಗ್ಲಿಕ್ಕೆ ನಿಮಗೆ ಒಂದು ವೈಜ್ಞಾನಿಕವಾದಂಥ ಮತ್ತೆ ಒಂದು ಗ್ರೌಂಡ್ ರಿಪೋರ್ಟ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಈ ಸ್ಟೋರಿ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ನನ್ನ ಚಾನಲ್ನ ಹೆಚ್ಚು ಹೆಚ್ಚು ಜನಗಳ ಕೈಲಿ ಸಬ್ಸ್ಕ್ರೈಬ್ ಮಾಡಿಸಿ. ಧನ್ಯವಾದ ಸ್ನೇಹಿತರೆ.